ನಮಸ್ಕಾರ ವೀಕ್ಷಕರೇ. ಉತ್ತರ ಭಾರತದ ಅಯೋಧ್ಯೆಯಲ್ಲಿ ನೆಲೆಸಿರುವ ಬಾಲರಾಮನ ಮೂರ್ತಿಯಾಗಲು ಕೃಷ್ಣಶಿಲೆಯ ಕಲ್ಲು ಸಿಕ್ಕಿದ್ದು ಕೂಡ ಮೈಸೂರು ತಾಲೂಕಿನ ಹಾರೋಹಳ್ಳಿಯ ನಿವೃತ್ತ ಶಿಕ್ಷಕರು ಮತ್ತು ಕೃಷಿಕರು ಆಗಿರುವ ರಾಮದಾಸ್ರವರ ಜಮೀನಿಗೆ ಈಗ ನಾವು ಹೋಗ್ತಾ ಇದ್ದೀವಿ. ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗ್ತಿದ್ದಂಗೆ ಜನ ಜಂಗುಳಿ ಇಲ್ಲಿ ಜಾಸ್ತಿ ಆಗ್ತಾಯಿತ್ತು. ಮಾಧ್ಯಮದವರು, ದೃಶ್ಯ ಮಾಧ್ಯಮದವರು, ಪ್ರಿಂಟ್ ಮಾಧ್ಯಮದವರು ಮತ್ತು ರಾಮನ ಭಕ್ತರು, ಶ್ರೀರಾಮನ ಭಕ್ತರು ಕೂಡ ಅನೇಕರು ಕೂಡ ಇಲ್ಲಿ ದಿನನಿತ್ಯ ನೂರಾರು ಜನ ಬಂದು ಇಲ್ಲಿ ಹೋಗ್ತಾಯಿದ್ರು. ಇವತ್ತು ಈ ಸ್ಥಳದಲ್ಲಿ ಯಾರೂ ಅಷ್ಟಾಗಿ ಹೋಗ್ತಾ ಇಲ್ಲ. ಒಂಥರ ನೀವು ಉದಾಸೀನ, ನಿರುತ್ಸಾಹ ಬಂದ್ಬಿಟ್ಟಿದೆ. ಆರಂಭದಲ್ಲಿ ಇದ್ದಂಥ ಉತ್ಸಾಹ, ಸಡಗರ ಸಂಭ್ರಮಗಳು ದಿನ ಕಳೆದಂತೆ ಕ್ಷೀಣಿಸುತ್ತಾ ಬಂದು ಬಂದು ಹೇಳೋರು ಕೇಳೋರು ಯಾರೂ ಇಲ್ಲ, ಆ ಥರ ಪರಿಸ್ಥಿತಿ ಬಂದುಬಿಟ್ಟಿದೆ. ಸದಾ ಗಿಜಿಗುಡುತ್ತಿದ್ದ ರಸ್ತೆ ಈಗ ನೋಡಿ ಒಣಗುತ್ತಿದೆ. ಅಯೋಧ್ಯೆಯಲ್ಲಿ ರಾಮಮೂರ್ತಿಯನ್ನು ಕೆತ್ತಿದ್ದು ಸಹ ನಮ್ಮ ಮೈಸೂರಿನವರೇ. ರಾಮಮೂರ್ತಿಯ ಕೃಷ್ಣಶಿಲೆಯ ಕಲ್ಲು ಸಹ ಸಿಕ್ಕಿದ್ದು ಕೂಡ ನಮ್ಮ ಮೈಸೂರಿನಲ್ಲೇ. ಹಾಗಾಗಿ ಮೈಸೂರಿನ ಖ್ಯಾತ ಶಿಲ್ಪಿ ಅರುಣ್ ಯೋಗಿಯವರಿಗೆ ಬಾಲರಾಮ ಮಂದಿರದ ಆಡಳಿತ ಮಂಡಳಿ ಆಹ್ವಾನಿಸಿ ಕರೆದು ಗೌರವಿಸಿದೆ. ಆದರೆ ಈ ಕಲ್ಲು ಕೊಟ್ಟಂತಹ ಜಮೀನಿನ ಮಾಲೀಕರು ಆದಂಥ ಶ್ರೀ ರಾಮದಾಸ್ರವರಿಗೆ ಮತ್ತು ಕಾಂಟ್ರಾಕ್ಟ್ ತೆಗೆದುಕೊಂಡಿದ್ದ ಶ್ರೀನಿವಾಸ್ರವರಿಗೆ ಇವತ್ತಿನವರೆಗೂ ರಾಮ ಮಂದಿರದ ಕಡೆಯಿಂದ ಯಾವುದೇ ಆಹ್ವಾನ ಇಲ್ಲ, ಯಾವುದೇ ಗೌರವನೂ ಇಲ್ಲ. ಇದು ರಾಮದಾಸ್, ನಿವೃತ್ತ ಶಿಕ್ಷಕರಾದಂಥ ರಾಮದಾಸ್ರವರು ತಮ್ಮ ಜಮೀನಿಗೆ ಬರ್ತಾ ಇದ್ದಾರೆ.
ಆ ಟೈಮ್ನಲ್ಲಿ ನೋಡಿ, ನಾವು 50,000 ರೂಪಾಯಿ ಖರ್ಚು ಮಾಡಿ ಅಲ್ಲಿಂದ ಪೈಪ್ ಲೈನ್ ಮಾಡಿ ಇದೊಂದು 12-13 ಸಾವಿರ ಕೊಟ್ಟು ತಂದು
ಹಾಂ. ವಾಟರ್ ಟ್ಯಾಂಕ್ ಬೇರೆ ಮಾಡಿದಿರ ಅದು?
ಮಾಡಿದೆ. ಇದಕ್ಕೆ ಬಂದವರು ಕುಡಿಯೋಕೆ ಮಾಡೋಕೆ ನೀರಿಗೆ ಅನುಕೂಲ ಆಗಲಿ ಅಂತ.
ಹಾಂ ಹಾಂ
ಏನು ಉಪಯೋಗ ಆಗಲಿಲ್ಲ, ಮಾಡಲಿಲ್ಲ ಅಂದ್ಬಿಟ್ಟು ಅಷ್ಟು ಒಬ್ಬರು ಕಂಟ್ರಾಕ್ಟ್ರು ಸೀಟ್ ತಂದು ಕೊಟ್ಟರು, ಒಬ್ಬರು ಕಬ್ಬಣ ತಂದು ಕೊಟ್ಟರು, ಒಬ್ಬರು ಗುಂಡಿ ತೆಗೆದು ನೆಟ್ ಮಾಡಿದ್ರು.
ಹಾಂ ಹಾಂ ಈಗ ರಾಮನ ಕಲ್ಲು ಸಿಕ್ಕಿದ್ದು ಇದೇ ಜಾಗ ಅಲ್ವಾ?
ಇಲ್ಲಿ.
ಎಲ್ಲಣ್ಣ?
ಅಲ್ಲೇ ಇದೆ ನೋಡಿ ಕಲ್ಲು.
ಈ ಕಲ್ಲಿದೆಲ್ಲ ಇದೆ ಅಲ್ವಾ?
ಹ್ಞೂ, ಅಲ್ಲೇ ಅವತ್ತು ಗುದ್ಲಿ ಪೂಜೆ ಮಾಡ್ತೇವೆ.
ಅದು ಸ್ವಲ್ಪ.
ಬಂದವರು ಬಿಸಿಲು ಕುಂತ್ಕೊಳಕ್ಕೆ ಕಿಂತ್ಕೊಳಕ್ಕೆ ಆಗಲಿ ಕಲ್ಗಿಲ್ಲ ಹಾಕಿ ಬೆಂಚ್ನಂಗೆ ಮಾಡಿ ಮತ್ತೆ ಅಂತ ಹೇಳಿದ್ರು.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಯಾರು ಏನೂ ಮಾಡಲಿಲ್ಲ. ಜಿಲ್ಲಾ ಪಂಚಾಯತವರು ಕಾಂಟ್ರಾಕ್ಟರ್ಗೆ ಒಬ್ಬೊಬ್ರಿಗೂ ನೇಮಿಸಿದ್ರು. ಮಾಡ್ತೀವಿ ಮಾಡ್ತೀವಿ ಅಂತ ಒಪ್ಕೊಂಡ್ರು, ಯಾರೂ ಮಾಡಲಿಲ್ಲ.
ರಾಮದಾಸ್ ಅವರೇ, ಇಲ್ಲಿ ಅಯೋಧ್ಯೆಯ ಶ್ರೀ ರಾಮ ಮಂದಿರದ ಬಾಲರಾಮ ರಾಮ ವಿಗ್ರಹ ಇಲ್ಲೇ ಸಿಕ್ಕಿದ್ದು ನಿಮ್ಮ ಜಮೀನಲ್ಲೇ.
ಹೌದು.
ನೀವು ಅಯೋಧ್ಯೆಗೆ ಹೋಗ್ಬೇಕನ್ನೋ ಆಸೆ ಏನಾರು ಇದೆಯಾ?
ಅಯೋಧ್ಯೆಗೆ ಹೋಗ್ಬೇಕು ಅನ್ನೋ ಆಸೆ ಇದೆ. ನಮ್ಮ ಆವಾಗ ಪ್ರತಾಪ್ ಸಿಂಹ ಅವರು ಒಂದು ದಿನ ಮೈಸೂರಿಗೆ ಕರೆಸಿದ್ರು, ಕರ್ಕೊಯ್ತೀವಿ ಬನ್ನಿ ಅಂತ. ಶ್ರೀನಿವಾಸ್ ಅವರು ನನ್ನ ಕರೆದ್ಬಿಟ್ಟು 12 ಗಂಟೆ ಆದಮೇಲೆ ಇವತ್ತು ಆಗೋಕ್ಕಾಗಲ್ಲ, ಇನ್ನೊಂದು ದಿವಸ ಕರ್ಕೊಯ್ತೀವಿ ಹೋಗಿ ಮನೆಗೆ ಅಂತಂದು ವಾಪಸ್ ಕಳಿಸ್ಬಿಟ್ರು ಅಷ್ಟೇ. ನಮಗೆ ಇನ್ನೂ ದೇವರು ಇಲ್ಲಿ ಇಂಡಿಯಾ ಹೋಗಿದೆ, ಅಲ್ಲಿ ನೆಲೆಗೊಂಡಿದೆ, ಅಲ್ಲಿ ಸಾವಿರಾರು ಜನ ಬಂದು ಕೈ ಮುಗಿತಾರೆ, ಆಶೀರ್ವಾದ ತಗೋತಾರೆ, ಸ್ವಾಮಿ ಆಶೀರ್ವಾದನ. ನಾವು ಇಲ್ಲಿ ಈ ನಮ್ಮಿಂದ ಕಲ್ಲು ಹೋಗೋದು ಅನ್ನೋದೊಂದು ಆಸೆ ಒಂದು ಹೊರತು ಅದು ನೋಡೋಕ್ಕೆ ಅವಕಾಶ ಆಗಲಿಲ್ವಲ್ಲ ನಮ್ಗೆ ಅನ್ನೋದೊಂದು ನಮ್ಗೆ.
ಈಗ ಪ್ರತಾಪ್ ಸಿಂಹ ಅವ್ರಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದರು. ಈಗ ಅವರು ಸಹ ಮಾಜಿಗಳಾಗ್ಬಿಟ್ಟಿದ್ದಾರೆ.
ಮಾಜಿಗಳಾಗ್ಬಿಟ್ಟಾರೆ.
ಈಗ ಮೈಸೂರು ಮಹಾರಾಜರಾದಂಥ ಯದುವೀರು ಕೃಷ್ಣದತ್ತ ಒಡೆಯರ್ ಇದ್ದಾರೆ, ಅವ್ರಿಗೆ
ಯದುವೀರ್ ಅವ್ರಿಗೆ ಈಗ ದಸರಾ ಗಲಾಟೆಲ್ಲ ಅವರ ನೋಡ್ಬಿಟ್ಟು ಒಬ್ಬರು ಪೂಜಾರರಿದ್ದರು, ಅವರು ಪರಿಚಯ ಮಾಡಿಸ್ತೀನಿ ಬನ್ನಿ ಹಂಗೆ ಹಿಂಗೆ ಅಂತ ಹೇಳೋರ, ದಸರಾ ಕಳ್ಕೊಳ್ಳೋ ಅಂತ. ಆಗ ಹೋಗಿ ಕೇಳ್ತೀವಿ, ಅವರು ಏನು ಮಾಡ್ತಾರೋ ನೋಡೋಣ.
ಅಯೋಧ್ಯೆಗೆ ಹೋಗಿ ಶ್ರೀರಾಮ ಎಲ್ಲ ನೋಡ್ಬೇಕನ್ನೋ ಆಸೆ ಇದೆ.
ಆಸೆ ಇದೆ ಸ್ವಾಮಿ. ಇಲ್ಲಿ ನಮ್ಮಿಂದ ಹೋಗಿರೋದು, ಅದರಲ್ಲೂ ಪ್ರಪಂಚವೇ ಎಲ್ಲ ಬಂದು ನೋಡ್ತದೆ, ದೇಶವೇ ಎಲ್ಲ ಬಂದು ನೋಡುತ್ತೆ. ಅಂಥದನ್ನು ನಮ್ಮಿಂದ ಹುಟ್ಟಿ ಹೋಗಿ ಇರತಕ್ಕಂಥ ಆ ಪರಮಾತ್ಮನ ನೋಡೋಕ್ಕೆ ನಮ್ಗೆ ಅದೃಷ್ಟ ಇಲ್ವಲ್ಲ ಅನ್ನೋದೊಂದು ನೋವು ಇದೆ ಸ್ವಾಮಿ ನಮಗೆ. ಇನ್ನು ಮುಂದೆ ರಾಜಕೀಯದವರು ಯಾರಾರ ಮನಸ್ಸು ಮಾಡಿ ಯದುವೀರವರು ಅಥವಾ ಇನ್ನು ದೇವೇಗೌಡರು,
ಜಿ.ಟಿ. ದೇವೇಗೌಡರು.
ಮನಸ್ಸು ಮಾಡಿ ಕರ್ಕೊ ಹೋಗಿ ಒಂದು ಅವಕಾಶ ಮಾಡಿಕೊಟ್ರೆ ಹೋಗಿ ನೋಡ್ಕೊ ಬರಬೇಕು ಅನ್ನೋ ಆಸೆ ಇದೆ.
ಇಲ್ಲಿ ರಾಮ ಮಂದಿರ ಮಾಡ್ಬೇಕನ್ನೋ ಎಲ್ಲ ಪ್ಲ್ಯಾನ್ ಇತ್ತು, ಹಾಗೇ ಇದೆ ಈಗೆಲ್ಲ. ಅದು ಹೇಗಿದೆ ಸರ್? ಇಲ್ಲೇ ಈ ಜಾಗ ತಾನೆ?
ಅದೇ ಇದೇ ಜಾಗದಲ್ಲಿ ಮಾಡಬೇಕು ಅಂತ ಮಾಡಿದ್ರು, ಪೂಜೆ ಮಾಡಿದ್ರು ಅವತ್ತು ದೊಡ್ಡದಾಗಿ. ಅವತ್ತು ಸ್ವಲ್ಪ ಪ್ರತಾಪ್ ಸಿಂಹ ಅವ್ರದ್ದು ಇಂದ ಒಂದು ಸ್ವಲ್ಪ ಗಲಾಟೆ ಆಯ್ತಲ್ಲ, ಆದ್ದರಿಂದ ಜಿ.ಟಿ. ದೇವೇಗೌಡರು ಸ್ವಲ್ಪ ಮನಸ್ಸು ಕೆಡಿಸ್ಕೊಂಡು ಇವತ್ತು ಮಾಡೋ ನಾಳೆಗೆ ಮಾಡೋ, ಸ್ವಲ್ಪ ಗಲಾಟೆ ಕಳೀಲಿ ಗಲಾಟೆ ಕಳೀಲಿ ಅನ್ಕ ತಳ್ಕ ತಳ್ಕ ಹೋಯ್ತಾರೆ. ಇನ್ನು ಮುಂದೆ ಮಾಡ್ತಾರೋ ಬಿಡ್ತಾರೋ ಅದು ಅವ್ರಿಗೆ ಸೇರಿದದ್ದು, ನನಗೆ ನಮ್ಗೆ ಅಂತೂ ಗೊತ್ತಿಲ್ಲ ಸರ್. ನಾವು ಭೂಮಿ ಕೊಡಿ ಅಂತ ಹೇಳವ್ರ, ಭೂಮಿ ಕೊಡಿ ದೇವಸ್ಥಾನ ಮಾಡಬೇಕು ಅಂತ ಹೇಳವ್ರ, ಕೊಡ್ತೀವಿ.
ರಾಮ ವಿಗ್ರಹ ರಾಮ ವಿಗ್ರಹ ಸಿಕ್ಕಿದ ಜಾಗ ಇದೆ ಇಲ್ಲಿ.
ಹೌದು.
ಅಯೋಧ್ಯೆ ರಾಮ ಮಂದಿರ ಸಿಕ್ಕಿರೋಂಥ ಜಾಗದಲ್ಲಿ ಆಗಾಗ ಏನಾರು ಭಕ್ತಾದಿಗಳು ಬರ್ತಾ ಇರ್ತಾರೆ ಇಲ್ಲಿಗೆ?
ಬರ್ತಾ ಇರ್ತಾರೆ ಸರ್.
ಬರ್ತಾ ಇರ್ತಾರೆ.
ಬರ್ತು ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾರೆ. ಅಂತೂ ಮೊದಲು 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 ಒಂದು May April May ಎಲ್ಲ January February March April 3-4 ತಿಂಗಳು ಭಾಳ ಜನ ಬರ್ತಾಯಿದ್ರು ಸರ್. ಬಸ್ನಲ್ಲಿ, ಕಾರ್ನಲ್ಲಿ, ಸ್ಕೂಟ್ರ್ನಲ್ಲಿ. ಇತ್ತೀಚಿನ ದಿನಗಳಲ್ಲಿ ಕಡಿಮೆ ಆಯಿತು. ಯಾವಾಗಲೋ ವಾರಕ್ಕೊಂದು ಸರಿ, ಎರಡು ವಾರಕ್ಕೂ ಒಬ್ಬರು ಇಬ್ಬರು
ಬರ್ತಾ ಇರ್ತಾರೆ.
ಬರ್ತಾ ಇರ್ತಾರೆ.
ಮಾನ್ಯ ವೀಕ್ಷಕರೇ, ಇದೇ ಜಾಗದಲ್ಲಿ ರಾಮ ಮೂರ್ತಿಯ ಕಲ್ಲು ಸಿಕ್ಕದಂಥ ಸ್ಥಳ ಇವತ್ತು ರಾಗಿ ಮತ್ತು ಜೋಳ ಬೆಳೆಯುತ್ತಿದ್ದಾರೆ. ಅಯೋಧ್ಯೆಯಲ್ಲಿ ರಾಮ ಮಂದಿರ ಮಾಡಿದಂತಹ ಸಮಯದಲ್ಲಿದ್ದಂಥ ಒಂದು ಸ್ಫೂರ್ತಿ, ಉತ್ಸಾಹ ಈಗಿಲ್ಲವಾಗಿದೆ. ಇಲ್ಲಿಗೆ ಬರೋರು ಕೂಡ ಕಡಿಮೆ ಆಗಿಬಿಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ರಾಗಿ ಮತ್ತು ಜೋಳ ಬೆಳೀತಿದ್ದಾರೆ. ಯಾಕೆ ಈ ನಿರುತ್ಸಾಹ, ಯಾಕೆ ಈ ತಾತ್ಸಾರ ಗೊತ್ತಾಗ್ತಾ ಇಲ್ಲ. ಈ ಕ್ಷೇತ್ರದ ಶಾಸಕರಾದಂತಹ GT ದೇವೇಗೌಡರವರು ಮತ್ತು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಸಂಸದರಾದಂಥ ಶ್ರೀ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರವರು ಕೂಡ ಈ ಕಡೆ ಗಮನ ಹರಿಸಬೇಕಾಗಿದೆ. ಜಮೀನಿನ ಮಾಲೀಕರಾದಂತಹ ಶ್ರೀಯುತ ರಾಮದಾಸ್ ಮತ್ತು ಕುಟುಂಬದವರನ್ನು ಮತ್ತು ಕಾಂಟ್ರಾಕ್ಟ್ ಮಾಡಿ ಕಲ್ಲನ್ನು ಸಾಗಿಸಿದಂಥ ಶ್ರೀನಿವಾಸ್ ಮತ್ತು ಕುಟುಂಬದವರನ್ನು ಅಯೋಧ್ಯೆಗೆ ಕರೆದುಕೊಂಡೋಗಿ ಶ್ರೀರಾಮ ಮಂದಿರದ ಮಂಡಳಿ ವತಿಯಿಂದ ಇವರನ್ನು ಸತ್ಕರಿಸಿ ಗೌರವಿಸುವ ಹೊಣೆ ಕೂಡ ನಮ್ಮ ಸಂಸದರಾದಂಥ ಯಡಿಯೂರವರ ಪಾಲಿಗಿದೆ. ಅಯೋಧ್ಯೆಯಲ್ಲಿರತಕ್ಕಂತಹ ಶ್ರೀರಾಮ ಮಂದಿರವನ್ನು ಶ್ರೀರಾಮನ ದರ್ಶನ ಮಾಡಬೇಕೆಂದು ರಾಮದಾಸ್ ಮತ್ತು ಕುಟುಂಬದವರು, ಶ್ರೀನಿವಾಸ್ ಮತ್ತು ಕುಟುಂಬದವರು ಹಂಬಲಿಸುತ್ತಿದ್ದಾರೆ. ಅವರ ಆಸೆಯನ್ನು ನಮ್ಮ ಸಂಸದರು ನೆರವೇರಿಸುತ್ತಾರೆಯೇ?
ನಿಂತೋಯ್ತು ನೀರು. ಈ ಸಲ ಮಳೆ ಜಾಸ್ತಿ ಆಯ್ತಲ್ಲ, ನೀರು ಚೆನ್ನಾಗಿ ಬರ್ತದೆ.
ಹಾಂ ಹಾಂ
ಆಗ ಒಂದು ಸ್ವಲ್ಪ ಲೈನ್ ಮಾಡಿಸಿ ಟೈಮ್ನಲ್ಲಿ ದೇವ್ರನ್ನೂ ಇಲ್ಲಿಂದೇ ತಂದರು, ಅಲ್ಲಿದ್ದೆ ಇವತ್ತು ಪೂಜೆ ಮಾಡ್ತೀವಿ ಸರ್. ಇದೊಂದು 13,000 ಕೊಟ್ಟು ಆಮೇಲೆ ಪೈಪ್ ಲೈನ್ ಎಲ್ಲ ಮಾಡಿಸಿ ಅದಕ್ಕೆ ಕೂಲಿ ಹೋಗೆಲ್ಲ ಕರೆದು ಮಾಡಿಸಿ ನಾನು ಸ್ವಂತ ಮಾಡಿಸೋದು, ಬಂದವ್ರಿಗೆ ನೀರು ಗೀರ್ಗೆ ಅನುಕೂಲ ಆಗಲಿ ಅಂತ.
ಆದರೂ ವ್ಯವಸಾಯ ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಸುತ್ತ ಎಲ್ಲ ವ್ಯವಸಾಯಗಳು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ, ನೋಡೋಕ್ಕೆ ಖುಷಿ ಆಯ್ತು.
ಹ್ಞೂ ಎಲ್ಲ ರಾಗಿ ಹಾಕಿದ ಮೇಲೆ ಇವತ್ತು ನಮ್ಮ ಹುಡುಗರು ಇದು ಜೋಳ, ದನಗಳಿಗೆ ಕಡ್ಡಿಗೆ
ಹಾಂ, ಇದು ರಾಗಿನ ಜೋಳನ ಸರ್? ಇದು ಜೋಳ ಹಾಕಿದ್ದೀರಾ? ಕಡ್ಡಿಗೆನಾ? ಹ್ಞೂ
ಜೋಳ. ಇದು ದನಗಳಿಗೆ, ಇದು ಹಸುಗಳಿದೆ, 3 ಹಸುಗಳು, ಮೂರನೇವನು ಎರಡನೇವನು ಸಹ ಮಾಡ್ಕೊಂಡವನೆ.
ಹ್ಞೂ
ಎಲ್ಲ ಬೇರೆ ಬೇರೆ ಕೊಟ್ಬಿಟ್ಟಿದ್ದೀನಿ ಮಕ್ಕಳಿಗೆ.
ಹ್ಞೂ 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 ಸರಿ ಸರ್.
ಇಲ್ಲಿ ಆ ಮಾವಿನ ಮರದ ಆ ನ್ಯಾರದಿಂದ ಮರ ಇದೆಯಲ್ಲ, ಮರದಿಂದ ಕೀಳ್ಕ ದೇವಸ್ಥಾನಕ್ಕೆ ಎಷ್ಟಾದರೂ ಉಪಯೋಗಿಸ್ಕೊಳ್ಳಿ, ಕೀಳಕ್ಕೆ ಬಿಟ್ಬಿಡಿ, ತಗೊಳ್ಳಿ ಅಂತಂದ್ಬಿಟ್ಟು ಮೇಲೆ ಪಾಲು ಮಾಡ್ಕೊ.
ಹಾಂ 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 ಹ್ಞೂ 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 ಇಲ್ಲಿ ನೀವು ಖರೀದಿ ನಿಮ್ಮ ಸ್ವರಾಜ್ಯತನ ಅಥವಾ ನಿಮ್ಮ ಪಿತ್ರಾರ್ಜಿತವಾಗಿ ಬಂದಿದ್ದ?
ಪಿತ್ರಾರ್ಜಿತ ನಮ್ಮ ತಂದೆ ಕಡೆಯಿಂದ.
ನಿಮ್ಮ ತಂದೆ ಕಡೆಯ ಕಾಲದಿಂದ. ಇದು ಸರ್ವೆ ನಂಬರು ಎಷ್ಟಿದೆ?
196, 97. ಈಗ ಏನಾಗಿದೆ, ನಮ್ಗೆ 2 ನಂಬರ್ ಇದೆ.
ಹಾಂ
ಅಲ್ಲಿ ನಮ್ಮ ಹಿರಿಯವರು 5 ಜನ ನಮ್ಮ ತಂದೆ ಹೊಂಟ ಕೊಡ್ತವ್ರು.
ಹಾಂ ಹಾಂ
ಹಿರಿಯವರು, ಎರಡನೇವರು, ನಮ್ಮ ತಂದೆ ಮೂರನೇವರು, ಇದು ನಾಲ್ಕನೇವರು, ಐದನೇವರು.
ಹ್ಞೂ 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 ಹ್ಞೂ
ಹಿಂಗೆ ಅಂದರೆ 2 ನಂಬರು.
ಹ್ಞೂ
ಇದು 96 ಈ ಕಡೆ ಬಂತು, 97 ಈ ಕಡೆ ಬಂತು, ಮಧ್ಯದಲ್ಲಿ ಐದನೇದು ಎರಡಕ್ಕೂ ಭಾಗ ಆಯಿತು.
ನಿಮ್ಮ ತಂದೆಯಿಂದ ನಿಮಗೆ ಬಂತು.
ಹಾಂ
ಅದು ನೀವು ಶಿಕ್ಷಕರಾಗಿ ಸೇವೆ ಸಲ್ಲಿಸ್ತಿದ್ದೀರಿ.
ಹ್ಞೂ
ನಿಮ್ಮ ಮಕ್ಕಳನ್ನೆಲ್ಲ ವಿದ್ಯಾವಂತರನ್ನು ಮಾಡಿದ್ದೀರಾ ಸರ್?
ಎಲ್ಲರೂ ವಿದ್ಯಾವಂತರೇ, ಯಾರಿಗೂ ಕೆಲಸ ಇಲ್ಲ.
4 ಜನ ಮಕ್ಕಳಲ್ಲ ನಿಮಗೆ ಗಂಡು ಮಕ್ಕಳು?
ಹಾಂ, 4 ಜನ ಗಂಡುಗಳು.
4 ಜನ ಗಂಡು ಮಕ್ಕಳು.
ಒಬ್ಬರು MSc ಮಾಡಿದ್ರು, ಕಂಪ್ಲೀಟ್ ಮಾಡ್ಕೊಳ್ಳಿಲ್ಲ ಅಷ್ಟು ಎರಡನೇ ವರ್ಷದ.
ಹ್ಞೂ ಹ್ಞೂ ಹ್ಞೂ
ಡಿಗ್ರಿ ಎಲ್ಲ ಮಾಡೋರ, PUCವರೆಗೂ 3, ಎರಡನೇವ SLC ಅಷ್ಟರವರೆಗೂ ಮಾಡ್ದೆ.
ಹ್ಞೂ ಹ್ಞೂ
ನನಗೆ ಮನೇಲಿ ಮಾಡೋರಿಲ್ಲ ಅಂದ್ಬಿಟ್ಟು ವ್ಯವಸಾಯಕ್ಕೆ ನಿಂತ್ಕೊಂಡವ.
ಅಲ್ಲಿ ಈಗ 4 ಜನಗಳಲ್ಲೂ ವ್ಯವಸಾಯನ ಮಾಡ್ತಾರೆ.
ಈಗ ಇಲ್ಲಿ ವ್ಯವಸಾಯ ಇಲ್ಲ, ಇಬ್ಬರೇ ವ್ಯವಸಾಯ ಮಾಡ್ತಾರೆ, ಇನ್ನಿಬ್ಬರು ಈ ಕೆಲಸ ಮಾಡ್ಕೊಯ್ತಾರೆ.
ಹ್ಞೂ ಇನ್ನಿಬ್ಬರು ಹೆಣ್ಮಕ್ಳು ಮದುವೆ ಆಗಿ ಕೊಟ್ಬಿಟ್ಟಿದ್ದಾರೆ.
ಮದುವೆಗೆ ಅವ್ರು ಚೆನ್ನಾಗವ್ರೆ.
ಎಲ್ಲಿ ಕೊಟ್ಟಿದ್ದಾರೆ ಹೆಣ್ಮಕ್ಳನ್ನು?
ಹತ್ತು ಒಳಗೊಬ್ಬರು ಕೊಟ್ಟಿದ್ದೀವಿ, ಕಿರಿಯೋಳ, ಹಿರಿಯೋಳ ಇಲ್ವಾಲ ಕೊಟ್ಟಿದ್ದೀವಿ.
ಹಾಂ, ಇಲ್ವಾ ಅಲ್ಲಿಗೆ. ನಿಮ್ಮ ಅಳಿಯಂದರು ಏನು ಮಾಡ್ಕೊಂಡಿದ್ದಾರೆ?
ಅವರು ಇವರು ಬಿಸ್ನೆಸ್ಸು ತೋಳ್ನವರು, ಇವರು ಕೇಬಲ್ ಗಿಬಲ್ ನೋಡ್ಕೊಂಡವ್ರೆ.
ಹ್ಞೂ ಹ್ಞೂ ಸರಿ ಸರ್.
ಸರ್ಸು ಯಾವುದೋ ಅಳತೆಗೆ ಬಂದಿದ್ದರು, ನನಗೆ ಟೇಪ್ ಕೊಟ್ಟರು.
ಹ್ಞೂ ಹ್ಞೂ ಹ್ಞೂ
ಟೇಪ್ ಇಟ್ಕೊಂಡು ಹೋಯ್ತಿದ್ದೆ. ಅಲ್ಲಿ ಕೊನೆಯಲ್ಲಿ ಎಷ್ಟು ಮೀಟ್ರ್ ಬಂತು ಅಂತ ಹೇಳಿದೆ.
ಹ್ಞೂ
ಇಲ್ಲಿ ನಮ್ಮ ಊರಿನಿಂದ ಕಲ್ಲಳ್ಳಿವರೆಗೆ ಟೋಟ್ಲ್ ಮಾಡಿ ಎಲ್ಲ ಹೇಳಿದೆ. ನಾನೇ ಇಟ್ಕೊಂಡು ಅಳತೆ ಮಾಡ್ಕೋದ್ನಲ್ಲ, ಇಷ್ಟ ಆಯಿತು.
ಹಾಂ ಹಾಂ
ಏನು ಓದಿದೆ? SLC fail ಆಗ್ಬಿಟ್ಟಿದ್ವಿ ಸರ್ ಅಂದೆ.
ಹ್ಞೂ
ಓ, ನಾ ಅಟೆಂಡ್ರಿಗೆ ಕೆಲಸ ಕೊಡಿಸ್ತೀನಿ ಬಾ ಅಂದರು. ಆಗ ಅವರು ಅಟೆಂಡ್ರಿಗೆ ಕೆಲಸ ಕೊಟ್ಟರು, ಲ್ಯಾಬ್ ಅಟೆಂಡ್ರ್ ಕೆಲಸನ. ಅಲ್ಲಿ ಮಾಡ್ತಾ ಮಾಡ್ತಾ ನಾನು SSLC pass ಮಾಡ್ಕೊಂಡೆ. ಆಮೇಲೆ CP Ed ಮಾಡಿದೆ ಕುಶಾಲನಗರದಲ್ಲಿ.
ಹೌದಾ?
72ರಲ್ಲಿ.
ಹ್ಞೂ.
72ರಲ್ಲಿ ರಜಾ ಹಾಕ್ಬಿಟ್ಟು ಮಾಡಿದೆ. ನಮಗೂ ಆರ್ ವಿಶ್ವೇಶ್ವರಯ್ಯ ಅಂತ ಪಾಪ ಹೆಡ್ ಮಾಸ್ಟ್ರು, ಭಾಳ ಒಳ್ಳೆ ಮನುಷ್ಯ. ನೀನು ಆಕ್ಟಿವ್ ಆಗೋ ಎಲ್ಲರೂ ಮಕ್ಕಳೊಂದು ಓಡಾಡ್ಕೊಂಡು ಇದ್ನಲ್ಲ, ಸಣ್ಣ ಸ್ಕೂಲು, ಓಡಾಡ್ಕೊಂಡು ಆಟ ಗೀಟ ಆಡೋದು, ಕಬಡ್ಡಿ ಆಡೋದು, ಖೋಖೋ ಆಡೋದು, ವಾಲಿಬಾಲ್ ಆಡೋದು, ರಿಂಗ್ ಬ್ಯಾಡ್ಮಿಂಟನ್ ರಿಂಗ್ ಆಡೋದು, ಇದೆಲ್ಲ ಮಾಡ್ತಾಯಿದ್ನಲ್ಲ. ಏ ಇಷ್ಟೆಲ್ಲ ಆಕ್ಟಿವ್ ಆಗಿದೆ, CPEd ಮಾಡಿಬಿಡಯ್ಯ ಹಂಗೆ ಹಿಂಗೆ ಅಂತಂದರು. ಈ ಹಂಗಂದ್ರೆ ಏನು ಸರ್ ಅಂದೆ ಆಗ.
ಹ್ಞೂ ಹ್ಞೂ.
ಆಗ SLC ಮಾಡ್ಕಂದ್ರೆ ಇದು ನರಸಿಂಹಮೂರ್ತಿ ಮಾಡ್ತಾನಲ್ಲ ಆಗ ಕೆಲಸ ಕಣಯ್ಯ ಅಂದರು. ನೋಡೋಣ ತಡಿ ಸರ್ ಅಂದೆ. ಆಗ ಅಲ್ಲಿ ಒಂದು ಅರ್ಜಿ ಬರ್ದ, ಒಂದು ಲೆಟ್ರ್ ಬರ್ದು ಹಾಕಿದೆ. ಅವ್ರು ಬಂದು ಸೇರ್ಕೊಳ್ಳಿ ಅಂತಂದರು.
ಸರಿ ಸರಿ.
ಆಗೋಗಿ ಅಲ್ಲಿಗೆ ಇವರು ರಜಾ ಹಾಕ್ಸಿ, ರಜಾ ಸ್ಯಾಂಕ್ಷನ್ ಮಾಡಿಸಿ, ನಮ್ಮ ಹೆಡ್ ಮಾಸ್ಟ್ರು ಪಾಪ ಭಾಳ ಸಹಾಯ ಮಾಡಿದ್ರು, ಆರ್ ವಿಶ್ವೇಶ್ವರಯ್ಯ ಅಂತ ಬ್ರಾಹ್ಮಣರು.
ಅಲ್ಲ. ಮಿಡ್ಲ್ ಸ್ಕೂಲು ಎಲ್ಲ ಅದು ಎಲ್ಲೋದು?
ಹೈಸ್ಕೂಲಲ್ಲಿ.
ಮಿಡ್ಲ್ ಸ್ಕೂಲ್ ಎಲ್ಲ ಎಲ್ಲಿ ಓದಿದ್ರಿ?
ಮಿಡ್ಲ್ ಸ್ಕೂಲು ಇಲ್ಲಿ ಎಲ್ಲ ಸ್ಕೂಲ್ ಇರಲಿಲ್ಲ ಆಗ, ಪ್ರೈಮರಿ ಮಾತ್ರ ಬಿಟ್ಟು.
ಹಾರೋಹಳ್ಳಿಲಿ ಇರಲಿಲ್ಲ?
ಇರಲಿಲ್ಲ.
ಹಾಂ.
New type middle school ಅಂತ ಅಶೋಕಪುರಂ ಮಿಡ್ಲ್ ಸ್ಕೂಲ್ ಇದೆಯಲ್ಲ ನೋಡಿ, ಅಶೋಕಪುರಂ ಸ್ಕೂಲು, ಅಲ್ಲಿ ಮಿಡ್ಲ್ ಸ್ಕೂಲ್ ಓದಿದೆ.
ಹಾಂ ಹಾಂ. ಹಾಂ.
ಮಹಾರಾಜಾಸ್ ಹೈಸ್ಕೂಲಲ್ಲಿ ಹೈಸ್ಕೂಲ್ ಓದಿದೆ.
ಪ್ರತಿದಿನ ಇಲ್ಲಿಂದ ಹೇಗೆ ಹೋಗ್ತಾ ಇದ್ದೀರಿ?
ಅಲ್ಲ, ಇಲ್ಲಿ ಅಲ್ಲಿ ಹಾಸ್ಟೆಲಲ್ಲಿದ್ದೆ ಸರ್.
ಹಾಂ, ಮಿಡ್ಲ್ ಸ್ಕೂಲಲ್ಲಿ ಹಾಸ್ಟೆಲ್ ಇದ್ದೀರಾ?
ಮಿಡ್ಲ್ ಸ್ಕೂಲಲ್ಲಿ ಹಾಸ್ಟೆಲಿದ್ದೆ, ಹೈಸ್ಕೂಲ್ಗೆ ಹೋದ್ರು ಹಾಸ್ಟೆಲಲ್ಲಿದ್ದೆ.
ಹೌದಾ? ಅಯೋಧ್ಯೆಯ ಶ್ರೀರಾಮಮೂರ್ತಿಯ ಶಿಲೆ ಸಿಕ್ಕಂಥ ಈ ಸ್ಥಳ ತೀರಾ ನಿರ್ಜನ ಪ್ರದೇಶವಾಗಿದೆ. ಇಲ್ಲಿ ಬರಬೇಕಾದ್ರೆ ಧೈರ್ಯವಂತರಿಗೆ ಮಾತ್ರ ಸಾಧ್ಯ. ಸೋಜಿಗದ ವಿಷಯವೇನೆಂದರೆ, ಈ ಜಮೀನಿನ ಮಾಲೀಕರಾದಂತಹ ರಾಮನಿಗೆ ದಾಸ ಆದಂಥ ರಾಮದಾಸರವರ ಜಮೀನಿದು. ಈ ಜಮೀನಲ್ಲಿದ್ದಂಥ ಕಲ್ಲನ್ನು ಸಾಗಿಸಿ ಮೂರ್ತಿಯಾಗಲು ಕಾರಣರಾದಂಥವರು ಹೆಸರು ಶ್ರೀನಿವಾಸ. ಶ್ರೀರಾಮ, ಶ್ರೀಕೃಷ್ಣ, ಶ್ರೀ ಶ್ರೀನಿವಾಸ ಎಲ್ಲ ಒಂದೇ ದೇವರಾದ್ದರಿಂದ ಹೇಗೆ ಕೂಡಿ ಬಂದಿದೆ ನೋಡಿ, ಆಶ್ಚರ್ಯ ಆಗ್ತದೆ. ಶ್ರೀರಾಮನಿಗೆ ಶಬರಿ ಕಾದಂಗೆ ಈ ಜಮೀನಿನ ಮಾಲೀಕರು ರಾಮದಾಸರವರು ತಾವನ್ನು ಕೂಡ ಅಯೋಧ್ಯೆಗೆ ಹೋಗಬೇಕು, ಅಲ್ಲಿನ ಶ್ರೀರಾಮನ ದರ್ಶನ ಮಾಡಬೇಕೆಂಬ ಹಂಬಲ ವ್ಯಕ್ತಪಡಿಸ್ತಾರೆ. ಇದಕ್ಕೆ ನಮ್ಮ ಸಂಸದರಾದಂಥ ಯದುವೀರ್ ಶ್ರೀ ಕೃಷ್ಣದತ್ತ ಚಾಮರಾಜ ಒಡೆಯರವರು ಒಂದು ಅವಕಾಶವನ್ನು ಕಲ್ಪಿಸಿ ಅವರಿಗೆ ರಾಮನ ದರ್ಶನ ಮಾಡಿಸುವುದು ಅತಿ ಮುಖ್ಯವಾಗಿದೆ.